ಹಾಯ್ ಹೆಲೋ ನಮಸ್ತೆ ಎಲ್ಲರಿಗೂ, welcome back to my YouTube channel. ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೇನೆ ಅಂತೇಳಿ ನೀವು ಭಾವಿಸ್ಬೋದು. ಹಾಗೆಯೇ ಎಲ್ಲರೂ ಕೇಳ್ತಾನೂ ಕೂಡ ಇದ್ದರು, ಯಾಕೆ ನೀವು ವಿಡಿಯೋ ಹಾಕೋದಿಲ್ಲ ಅಂತೇಳಿ. ನಾನು ಹೋದಲ್ಲಿ ಬಂದಲ್ಲೆಲ್ಲ ನನ್ನ ಪರಿಚಯದವರು ಕೂಡ ತುಂಬಾ ಕೇಳ್ತಾ ಇದ್ದರು, ವೆಯ್ಟ್ ಮಾಡ್ತಾ ಇದ್ದೇವೆ ನಿಮ್ಮ ವಿಡಿಯೋ ಹಾಕಿ, ನೀವು ಏನಾದರೂ ಒಂದು ವಿಡಿಯೋ ಹಾಕಿ ಅಂತೇಳಿ. ತುಂಬ ಖುಷಿ ಆಗ್ತಾ ಇತ್ತು ಮಾತ್ರ ಕೇಳುವಾಗ. ಹಾಗೆ ನನಗೂ ಕೂಡ ವಿಡಿಯೋ ಹಾಕಲಿಕ್ಕೇ ಆಗಲಿಲ್ಲ. ಅದಕ್ಕೆ ಕಾರಣ ಕೂಡ ಉಂಟು ಯಾಕೆ ನಾನು ವಿಡಿಯೋ ಹಾಕಲಿಲ್ಲ ಅಂತೇಳಿ. ಅದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಇವಾಗ ಮನೆಯ ಕೆಲಸ ಸ್ವಲ್ಪ ಮಾಡಿ ಇವಾಗ ನಾನು ಬೆಳಿಗ್ಗೆನೆ ನೋಡಿ ಮೇಲ್ಗಡೆ ಬಂದಿದ್ದೇನೆ, ಹೂವಿನ ಗಿಡಕ್ಕೆ ನೀರು ಹಾಕುವ ಅಂತೇಳಿ. ನಿನ್ನೆ ಸಂಜೆ ನಾನು ನೀರು ಹಾಕಲಿಲ್ಲ, ಹಾಗೆಯೇ ಇವಾಗ ಬೆಳಿಗ್ಗೆ ಹಾಕುವ ಅಂತೇಳಿ. ಇವಾಗ ಒಂದು ಎಂಟು ಗಂಟೆ ಆಗ್ತಾ ಬಂದಿದೆ. ಸ್ವಲ್ಪ ಸ್ವಲ್ಪ ಬಿಸಿಲು ಕೂಡ ಇವಾಗ ಬರ್ತಾ ಉಂಟು. ಇವಾಗ ಫಸ್ಟಿಗೆ ನಾನು ಹೂವಿನ ಗಿಡಕ್ಕೆ ನೀರು ಹಾಕ್ತೀನಿ. ಯಾವಾಗಲೂ ಸಂಜೆ ನೀರು ಹಾಕ್ತಾ ಇರ್ತೇನೆ. ಇವತ್ತು ನಿನ್ನೆ ಸಂಜೆ ಹಾಕಲಿಕ್ಕೆ ಟೈಮ್ ಇರಲಿಲ್ಲ. ಹಾಗೆ ನೋಡಿ ಇವಾಗ ಬೆಳಿಗ್ಗೆ ನೀರು ಹಾಕ್ತಾ ಇದ್ದೇನೆ. ಇವಾಗ ಹೂವಿನ ಮೊಗ್ಗೆಲ್ಲ ಬಿಡ್ತಾ ಉಂಟು ನೋಡಿ, ಮಲ್ಲಿಗೆಯಲ್ಲಿ ಮೊಗ್ಗಾಗ್ತಾ ಉಂಟು, ಆದರೆ ಜಾಸ್ತಿ ಇಲ್ಲ, ಕಡಿಮೆ. ನೋಡಿ ಹೂವಿನ ಗಿಡ ಎಲ್ಲ ಇವಾಗ ಸ್ವಲ್ಪ ಗಿಡವನ್ನು ನಾನು ಮನೆ ಅಂಗಳದಲ್ಲಿ ಇಟ್ಟಿದ್ದೇನೆ. ಇಲ್ಲಿ ಮೇಲ್ಗಡೆ ಒಂದು ಹದಿನೈದು ಮಲ್ಲಿಗೆ ಗಿಡ ಮಾತ್ರ ಇವಾಗ ಇರೋದು ಇಲ್ಲಿ ಮೇಲ್ಗಡೆ. ಹಾಗೆಯೇ ಮೊಗ್ಗೆಲ್ಲ ನೋಡಿ ಒಳ್ಳೆ ರೀತಿಯಲ್ಲಿ ಇವಾಗ ಬಿಡ್ತಾ ಉಂಟು. ಅಂದರೆ ಇದಕ್ಕೆ ನಾನು ಗೊಬ್ಬರ ಏನು ಹಾಕಲಿಲ್ಲ, ಇವಾಗ ಹಾಕಿದರೆ ತುಂಬ ಆಗ್ತಾಯಿತ್ತು. ಯಾಕಂದರೆ ನನಗೂ ಕೂಡ ಇದನ್ನು ಕಟ್ಟಲಿಕ್ಕೆಲ್ಲ ಟೈಮ್ ಇಲ್ಲಲ್ಲ. ನೋಡಿ ವೆದರ್ ಅಂತೂ ನೋಡಿ ಎಷ್ಟು ಸೂಪರಾಗಿ ಉಂಟು. ಇವಾಗ ನಾನಿಲ್ಲಿ ತಿಂಡಿ ಮಾಡ್ತಾ ಇದ್ದೇನೆ. ಇವತ್ತು ನನ್ನ ತಮ್ಮ ಪೈಂಟಿಂಗ್ ಕೆಲಸಕ್ಕೆ ಬರ್ತಾನೆ ನಮ್ಮ ಹೊಸ ಮನೆಗೆ, ಹಾಗೆ ಅವರಿಗೂ ಕೂಡ ತಿಂಡಿ ಆಗಬೇಕು, ಹಾಗೆ ನಮಗೂ ಕೂಡ ಆಗಬೇಕು ಅಂತೇಳಿ ನಾನು ಸ್ವಲ್ಪ ಲೇಟಾಗಿ ಇವಾಗ ಇಲ್ಲಿ ಮಾಡ್ತಾ ಇದ್ದೇನೆ.
ನೋಡಿ, ನಮ್ಮ ಮನೆಯ ಹತ್ತಿರ ನವಿಲು ಬಂದಿದೆ ನೋಡಿ, ಎಷ್ಟು ದೊಡ್ಡದುಂಟು, ತುಂಬ ಉಂಟು ನವಿಲು. ಹಾಗೆ ನನ್ನ ತಮ್ಮ ಬಂದ ನೋಡಿ, ಅವ ಡಿಸೈನ್ ಏನೋ ತಂದಿದ್ದಾನೆ, ಅದನ್ನು ಇವಾಗೆಲ್ಲ ಸೆಟ್ ಮಾಡ್ತಾ ಇದ್ದಾನೆ. ನನ್ನ ಮಕ್ಕಳು ಕೂಡ ಇದ್ದಾರೆ ಒಟ್ಟಿಗೆ. ಇಲ್ಲಿ ತಿಂಡಿ ಎಲ್ಲ ಇವಾಗ ರೆಡಿಯಾಗಿದೆ, ಇನ್ನು ಚಹಾ ಕುಡಿಬೇಕು. ಓಕೆ, ಇನ್ನು ಚಹಾ ಕುಡಿಯೋದು. ಹಾಗೆ ಮಗನಿಗೆ ಬ್ರಷ್ ಕೊಟ್ಟಿದ್ದೇನೆ, ಹಲ್ಲು ಉಜ್ಜಿದ್ದಾನ ಇಲ್ಲೋ ಗೊತ್ತಿಲ್ಲ, ಇವಾಗ ಉಜ್ಜಿರ್ಲಿಕ್ಕಿಲ್ಲ, ಅವ ಟಿ ವಿಯೇ ನೋಡ್ತಾ ಇರ್ಬೋದು. ನೋಡಿ ಪಲ್ಲಿಗೆ ದಿಕ್ಲೆ, ಹಾಂ ಪೋ ಬಲ್ಲಿ ಅದು ಪೋ ಪೋ. ಯಾವಾಗ ಕೊಟ್ಟಿದ್ದೇನೆ ಇವನಿಗೆ ಬ್ರಷ್ಷು, ಇಲ್ಲೇ ಇಟ್ಟಿದ್ದಾನೆ. ಹೋಗ ಉಜ್ಜ, ಹಲ್ಲುಜ್ಜು ಹೇಳು ಎಣಿ ಎಣಿ ಚಾವಡಿ ಪನ್ನುಂಡು. ನೋಡಿ ಇಲ್ಲಿ ಗಂಟೆ ಇವಾಗ ಒಂಬತ್ತು ಗಂಟೆ ಆಗಿದೆ ಇಲ್ಲಿ, ಇನ್ನು ಕೂಡ ಇವನಿಗೆ ಹಲ್ಲು ಉಜ್ಜಲಿಕ್ಕೆ ಆಗಲಿಲ್ಲ. ಇವತ್ತು ಶಾಲೆ ಕೂಡ ಇಲ್ಲ, ರಜೆ. ನಾ ನಾ ಬ್ರಷ್ನ ಉದಾಸೀನ ಉದಾಸೀನ ಅವನಿಗೆ ಹಲ್ಲುಜ್ಜಲಿಕ್ಕೆ. ಹೋಗ ಉಜ್ಜ ಉಜ್ಜ ಶಾಲಕ್ಕೆ ಹಾಕಿಲ್ಲಂಗ ಶಾಲಕ್ಕೆ. ಹಾಂ, ಎಷ್ಟು ಉದಾಸೀನ ಹಲ್ಲುಜ್ಜಲಿಕ್ಕೆ. ಇನ್ನು ಅಲ್ಲಿ ಆಟ ಆಡ್ತಾ ಕೂತ್ಕೊಳ್ತಾನೆ. ಬಿಸಿಲು ಬಂದಿದೆ ಇವಾಗ ನೋಡು. ಇಲ್ಲಿ ಇವಳಿಗೆ ಮಾವ ಕೆಲಸ ಕೊಟ್ಟು ಹೋಗಿದ್ದಾರೆ, ನಮ್ಯನ ಮಾವ. ಇನ್ನು ನಮ್ಯ ಶಾಲೆಗೆ ಹೋಗೋದಿಲ್ಲ, ಇನ್ನು ಪಾಯಿಂಟ್ ಕೆಲಸಕ್ಕೆ ಹೋಗ್ತಾಳೆ. ಆಗ್ಬೋದಲ್ಲ? ಬೇಡವಾ? ಒಳ್ಳೆದಿದು ನೋಡಂತೆ, ಎಷ್ಟು ಚಂದ ಡಿಸೈನ್ ಎಲ್ಲ ಮಾಡಲಿಕ್ಕೆ ಕಲಿಸ್ತಾನೆ ಅವನು ನೋಡಿ. ಹಾಗೆ ಇಲ್ಲಿ ನಮಗೆ ಮೂವರಿಗೆ ಇವಾಗ ನಾನು ತಿಂಡಿ ಬಡಿಸಿಟ್ಟಿದ್ದೇನೆ ನೋಡಿ. ನಿನ್ನೆಯ ಮೀನಿನ ಸಾರುಂಟು, ಓಡ್ರೊಟ್ಟಿಗೆ ತುಂಬ ಒಳ್ಳೆ ಸೂಟ್ ಆಗ್ತದೆ ಇದು. ಇದು ನನ್ನ ಮಗನಿಗೆ. ಹಾಗೆ ತಮ್ಮ ಮತ್ತು ಅವನ ಫ್ರೆಂಡ್ ಪಾಯಿಂಟ್ ಕೊಡಲಿಕ್ಕೆ ಬಂದಿದ್ದಾರೆ, ಅವರು ಆಮೇಲೆ ಬರ್ತೇನೆ ಅಂತ ಹೇಳಿ ಹೋದರು ಚಹಾ ಕುಡಿಲಿಕ್ಕೆ. ಓಕೆ, ಇವಾಗ ನಾವು ಚಹಾ ಕುಡಿತಾ ಇದ್ದೇವೆ. ಇನ್ನು ಚಹಾ ಕುಡ್ದಾದ್ಮೇಲೆ ನಾನು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ.
മറ്റുള്ളവരെ സഹായിക്കേണ്ടത് നമ്മുടെ കടമയാണ്. വാ മക്കളെ.
ಹಾಗೆ ಇವಾಗ ತಿಂಡಿಯೆಲ್ಲ ತಿಂದಾದ ನಂತರ ಇಲ್ಲಿ ಮಧ್ಯಾಹ್ನದ ಪದಾರ್ಥಕ್ಕೆ ಇಲ್ಲಿ ಇವತ್ತು ನೋಡಿ ಚಿಕನ್ ತಂದಿದ್ದಾರೆ. ಹಾಗೆಯೇ ಮಸಾಲೆ ಕೂಡ ನಾನಿಲ್ಲಿ ಎಲ್ಲ ಒಟ್ಟಿಗೆ ಇವತ್ತು ಹಾಕಿ ನೋಡಿ ಫ್ರೈ ಮಾಡಿ ಇಟ್ಟಿದ್ದೇನೆ. ಇವಾಗ ತಣ್ಣಗಾಗ್ತಾ ಬಂತು, ಇನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಬೇಕು. ಹಾಗೆಯೇ ಚಿಕನನ್ನು ಕೂಡ ಕ್ಲೀನ್ ಮಾಡಲಿಕ್ಕುಂಟು. ಹಾಗೆ ಅನ್ನ ಕೂಡ ಆಗಬೇಕು, ಹೊರಗಡೆ ಒಲೆಯಲ್ಲಿ ಅನ್ನ ಕೂಡ ಇಡಬೇಕು. ಬನ್ನಿ ಇವಾಗ ಫಸ್ಟಿಗೆ ಇದನ್ನು ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೀನಿ.
ಹಾಗೆ ಇಲ್ಲಿ ಒಲೆಗೆ ಕೂಡ ಬೆಂಕಿ ಹಚ್ಚಿ ಇವಾಗ ಅನ್ನಕ್ಕೆ ನೀರನ್ನು ಕೂಡ ಇಟ್ಟೆ. ಇನ್ನು ನೀರು ಸ್ವಲ್ಪ ಕಾದ ನಂತರ ಇದಕ್ಕೆ ನಾನು ಅಕ್ಕಿಯನ್ನು ಕೂಡ ಇವಾಗ ತೊಳೆದು ಹಾಕ್ತೀನಿ. ಈ ರೀತಿ ಒಲೆಯಲ್ಲಿ ಅನ್ನ ಮಾಡಿದರೆ ಒಂಥರ ಟೇಸ್ಟ್ ಇರ್ತದೆ. ಹಾಗೆ ನಮಗೂ ಕೂಡ ಮಾಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಹಾಗೆ ನೋಡಿ ಇವಾಗ ಅಕ್ಕಿ ಕೂಡ ಹಾಕ್ತಾ ಇದ್ದೇನೆ. ಇನ್ನು ಚಿಕನ್ ಉಂಟು, ಚಿಕನನ್ನು ಇವಾಗ ಕ್ಲೀನ್ ಮಾಡಬೇಕು. ಚಿಕನಿನ ಒಂದು ಇವತ್ತು ಸಾರು ಮಾಡುವ ಅಂತೇಳಿ, ಯಾಕಂದರೆ ತಿಂಡಿಗೂ ಕೂಡ ಬೇಕು, ಮಧ್ಯಾಹ್ನದ ಊಟಕ್ಕೂ ಕೂಡ ಬೇಕು ಅಂತೇಳಿ ನಾನು ಚಿಕನನ್ನು ಸಾರೇ ಮಾಡ್ತೀನಿ ಇವತ್ತು. ಇವಾಗ ಇದನ್ನು ಬೇಗ ಬೇಗ ಕ್ಲೀನ್ ಮಾಡಿ ಎಲ್ಲ ತೆಗಿತೀನಿ. ಇವಾಗ ಚಿಕನ್ ಕ್ಲೀನ್ ಮಾಡಿ ಎಲ್ಲ ತಂದು ಇವಾಗ ನೋಡಿ ಫಸ್ಟಿಗೆ ನಾನು ನೀರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಇವಾಗ ಚಿಕನನ್ನು ಕೂಡ ಇವಾಗ ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಮಸಾಲೆ ಕೂಡ ಆಲ್ರೆಡಿ ಇವಾಗ ಗ್ರೈಂಡ್ ಆಗಿದೆ. ಇನ್ನು ಬೇಗ ಬೇಗನೆ ಒಂದು ಚಿಕನ್ ಸಾರನ್ನು ರೆಡಿ ಮಾಡ್ತೀನಿ. ಅಲ್ಲ, ಇವನ ಅವಸ್ಥೆ ಎಂಥದ್ದು ಇಲ್ಲಿ ನೋಡಿ. ಅವನಿಗೆ ಇವಾಗ ಬೇಸಿಗೆಗಾಲ ಅಲ್ಲ, ಅದು ಕುತ್ತಿಗೆಯಲ್ಲೆಲ್ಲ ಗುಳ್ಳೆ ಗುಳ್ಳೆ ರೀತಿ ಬಿದ್ದಿದೆ. ಹಾಗೆ ನಿನ್ನೆ ಒಂದು ಪೌಡರ್ ತಂದಿದ್ದೆ ನಾನು, ಅದನ್ನು ನೋಡಿ ಅವನು ಯಾವ ರೀತಿ ಹಚ್ಚಿದ್ದಾನೆ. ಎಂಥದ ಇದು? ಹಾಂ, ಎಂತ ಇದು? ಇಲ್ಲಿ ಇವಾಗ ಚಿಕನ್ ಸಾರು ಕೂಡ ಇವಾಗ ರೆಡಿ ಆಗಿದೆ. ತಮ್ಮ ಮತ್ತು ತಮ್ಮನ ಫ್ರೆಂಡ್ ಕೂಡ ಇವಾಗ ಚಹಾ ಕುಡಿಲಿಕ್ಕೆ ಬಂದರು ಅವರು ಕೆಲಸದಲ್ಲಿಂದ. ಹಾಗೆ ಅವರಿಗೂ ಕೂಡ ಇವಾಗ ತಿಂಡಿ ಮತ್ತು ಚಹಾವನ್ನು ರೆಡಿ ಮಾಡಿದ್ದೇನೆ. ಹಾಗೆ ಅವರು ತಿಂಡಿ ತಿಂದು ನಂತರ ಪುನಃ ಪೇಂಟಿಂಗ್ ಕೆಲಸ ಮಾಡಲಿಕ್ಕೆ ಹೋಗ್ತಾರೆ ನಮ್ಮ ಹೊಸ ಮನೆಗೆ. ನಂತರ ಮಧ್ಯಾಹ್ನ ಅವರು ಊಟ ಮಾಡಲಿಕ್ಕೆ ಇಲ್ಲಿಗೇನೆ ಬರ್ತಾರೆ.
ಹಾಗೆ ತಮ್ಮ ಮತ್ತು ಅವನ ಫ್ರೆಂಡು ಚಹಾ ಕುಡ್ದೆಲ್ಲ ಹೋದರು. ಇನ್ನು ಊಟಕ್ಕೆ ಬರ್ತಾರೆ ಆಮೇಲೆ. ಅಂದರೆ ಇಲ್ಲಿ ಹತ್ತಿರ ಉಂಟು, ನನ್ನ ಹತ್ರ ಕೊಂಡೋಗ್ಲಿಕ್ಕೆ ಹೇಳಿದ, ಮತ್ತು ಬಿಸಿಲು ಕೂಡ ಉಂಟಲ್ಲ, ನಾನು ಹೇಳಿದೆ ನೀವು ಇಲ್ಲಿಗೆ ಬನ್ನಿ ಅಂತೇಳಿ. ಹಾಗೆ ಅವರು ಬಂದು ಚಹಾ ಮತ್ತು ತಿಂಡಿ ಕುಡಿದು ಹೋದರು. ಹಾಗೆ ನಾನು ಕೂಡ ಹಾಗೆ ತುಂಬ ಬ್ಯುಸಿಯಾಗಿದ್ದೆ. ಅಂದರೆ ಹೊಸ ಮನೆ ಅಂತ ಹೇಳುವಾಗ ತುಂಬಾ ಕೆಲಸ ಇರ್ತದೆ, ಎಲ್ಲವನ್ನು ಮೇಂಟೈನ್ ಮಾಡಬೇಕು, ಒಂದೊಂದು ಕೆಲಸದವರನ್ನು ಕೂಡ ಮೇಂಟೈನ್ ಮಾಡಬೇಕಾಗ್ತದೆ. ಹಾಗೆ ತುಂಬ ಅಂದರೆ ತುಂಬ ಬ್ಯುಸಿಯಾಗಿದ್ದೆ. ನನಗೆ ಟೈಮೇ ಸಾಕಾಗ್ತಾ ಇರಲಿಲ್ಲ, ಒಂದು ವೀಡಿಯೋ ಮಾಡಲಿಕ್ಕಾಗಲಿ ಅದನ್ನು ಎಡಿಟ್ ಮಾಡಲಿಕ್ಕೆ ಹಾಗೆಲ್ಲ ತುಂಬ ಕೆಲಸ ಉಂಟಲ್ಲ. ಹಾಗೆ ನಾನು ಯೂಟ್ಯೂಬಿಗೆ ವೀಡಿಯೋ ಹಾಕೋದನ್ನು ಸ್ವಲ್ಪ ದಿನ ನಿಲ್ಲಿಸಿಬಿಟ್ಟಿದ್ದೆ. ಇವಾಗಲೂ ಕೂಡ ಅಷ್ಟೇ, ಟೈಮ್ ಇಲ್ಲ, ಆದರೂ ಕೂಡ ಇನ್ನು ಸ್ವಲ್ಪ ಮಾಡುವ, ಬಿಟ್ಟು ಬಿಟ್ಟು ಮಾಡುವ ಅಂತ ಹೇಳಿ ನಾನು ಇವತ್ತಿನಿಂದ ವೀಡಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ಮನೆಯದ್ದು ಕೂಡ ಹಾಗೆ ಕೆಲಸ ಇವಾಗ ಲಾಸ್ಟ್ ಹಂತಕ್ಕೆ ಮುಟ್ಟಿದೆ. ನಾವು ಗೃಹ ಪ್ರವೇಶಕ್ಕೆ ಡೇಟ್ ಕೂಡ ಫಿಕ್ಸ್ ಮಾಡಿದ್ದೇವೆ. ಇವಾಗ ಇನ್ನೇನು ಹತ್ತಿರದಲ್ಲುಂಟು, ಸ್ವಲ್ಪ ದಿವಸದಲ್ಲಿಯೇ. ನಾನು ಇನ್ನೊಂದು ದಿವಸ ಡೇಟನ್ನು ಕೂಡ ಹೇಳ್ತೀನಿ. ಹಾಗೆ ಇವಾಗ ಕಾಗದ ಕೂಡ ಪ್ರಿಂಟ್ ಮಾಡಿದ್ದೇವೆ, ಕೊಡಲಿಕ್ಕೆ ಸ್ಟಾರ್ಟ್ ಮಾಡಲಿಲ್ಲ. ಅಂದರೆ ನಮ್ಮ ಮೈನ್ ತರವಾಡಿಗೆ ಹಾಗೆಯೇ ನಮ್ಮ ಕ್ಷೇತ್ರಕ್ಕೆಲ್ಲ ಮಾತ್ರ ನಾವು ಇವಾಗ ಕೊಟ್ಟಿದ್ದೇವೆ, ಯಾರಿಗೂ ಇವಾಗ ಕೊಡಲಿಲ್ಲ. ಅಂದರೆ ಇನ್ನೂ ಕೂಡ ಒಂದು ತಿಂಗಳು ಟೈಮ್ ಉಂಟು, ಈಗಲೇ ಕೊಟ್ಟರೆ ಎಲ್ಲರಿಗೂ ಮರ್ತೋಗ್ಬೋದು. ಅದಕ್ಕೆ ನಾನು ಕೊಡಲಿಕ್ಕೆ ಇನ್ನು ಏಪ್ರಿಲ್ ಫಸ್ಟಿನಿಂದ ಸ್ಟಾರ್ಟ್ ಮಾಡುವ ಅಂತ ಹೇಳಿ. ಹಾಗೆಯೇ ತುಂಬ ಖುಷಿ ಆಗ್ತಾ ಉಂಟು. ನಾವಿವಾಗ ಎರಡು ವರ್ಷ ಆಗ್ತಾ ಬಂತು ಈ ಬಾಡಿಗೆ ಮನೆಯಲ್ಲಿ ಕುಳಿತು. ಅಂದರೆ ಇನ್ನು ನಮಗೊಂದು ಹೊಸ ಮನೆಯಲ್ಲಿ ಹೋಗಿ ಕೂತ್ಕೊಳ್ಳುವ ಒಂದು ಭಾಗ್ಯ ನಮಗೆ ಇವಾಗ ಕೂಡಿ ಬಂದಿದೆ. ತುಂಬ ಕಷ್ಟಪಟ್ಟಿದ್ದೇವೆ ಈ ಒಂದು ಮನೆ ಆಗಬೇಕಾದ್ರೆ, ನಾವು ತುಂಬ ಕಷ್ಟಪಟ್ಟಿದ್ದೇವೆ. ಮೂರು ವರ್ಷ ಆಯಿತು ನಾವು ಮನೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿ. ಮೂರು ವರ್ಷದಲ್ಲಿ ಇವಾಗ ನಮಗೆ ಮನೆ ಆಗ್ತಾ ಉಂಟು. ಹಾಗೆಯೇ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು. ಯಾವಾಗ ಒಮ್ಮೆ ಆ ಮನೆಯಲ್ಲಿ ಹೋಗಿ ಸೇರುವುದು ಅಂತ ಹೇಳಿ ನಮಗೆ ಇವಾಗ ಎಂತ ನಿದ್ದೆಯೇ ಬರೋದಿಲ್ಲ, ಅಷ್ಟು ಖುಷಿ ಆಗ್ತಾ ಉಂಟು. ಅಂದರೆ ಇವಾಗ ಗೊತ್ತಾಗ್ತದೆ, ಹೇಳ್ತಾ ಇದ್ರಲ್ಲ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತ ಹೇಳಿ ಗಾದೆವೇ ಉಂಟು. ಇವಾಗ ಅದರ ಅರ್ಥ ನನಗೆ ನಿಜವಾಗ್ಲೂ ಗೊತ್ತಾಗಿದೆ. ಅಂದರೆ ಅಷ್ಟು ಸುಲಭ ಏನಲ್ಲ ಒಂದು ಮನೆ ಮಾಡಲಿಕ್ಕೆ. ಹಾಗೆಯೇ ದೇವರ ದಯೆಯಿಂದ ಇವಾಗ ನಮ್ಮ ಮನೆ ಕೂಡ ಕಂಪ್ಲೀಟ್ ಆಗ್ತಾ ಬಂತು. ಇದೇ ಕಾರಣಕ್ಕೆ ನಾನು ಯೂಟ್ಯೂಬಿಗೆ ವಿಡಿಯೋವನ್ನು ಕೂಡ ಹಾಕ್ತಾ ಇರಲಿಲ್ಲ ಸ್ವಲ್ಪ ದಿನದಿಂದ. ಅಂದರೆ ಎಲ್ಲವನ್ನು ನಾನೊಬ್ಬಳೇ ಮೇಂಟೈನ್ ಮಾಡಬೇಕು, ಎಲ್ಲಿಗೆ ಹೋಗಬೇಕಿದ್ರು ಏನು ಮಾಡಬೇಕಿದ್ರು ನಾನೊಬ್ಬಳೇ ನೋಡಬೇಕಿತ್ತು. ಹಾಗೆ ನೋಡುವ, ಇನ್ನು ಒಂದೊಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಖಂಡಿತ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಿ ಅಂತೇಳಿ ನಾನು ಭಾವಿಸ್ತೀನಿ. ಹಾಗೆ ಇನ್ನು ಇವಾಗ ಊಟ ಮಾಡಲಿಕ್ಕೆ ಅವರು ಬರುವರು, ನನ್ನ ತಮ್ಮನವರು. ಹಾಗೆ ಅನ್ನ ಬೇಯಲಿಲ್ಲ, ಒಲೆಯಲ್ಲಿ ಉಂಟು. ನಂತರ ಸಂಜೆ ಒಮ್ಮೆ ಮನೆ ಹತ್ತಿರ ಹೋಗಬೇಕು ನನಗೆ, ಆವಾಗ ನಾನು ತೋರಿಸ್ತೀನಿ ಸ್ವಲ್ಪ ಸ್ವಲ್ಪ ನಿಮಗೆ ವಿಡಿಯೋ. ಹಾಗೆ ನೋಡಿ ಇವಾಗ ಅನ್ನ ಕೂಡ ಬೆಂದಿದೆ.
ಇವಾಗ ನಾವು ಹೊಸ ಮನೆಯಲ್ಲಿಗೆ ಹೋಗ್ತಾ ಇದ್ದೇವೆ. ಈಗ ಮನೆ ಹತ್ತಿರ ತಲುಪಿದ್ದೇವೆ. ಯಪ್ಪ, ಎಂಥ ಬಿಸಿಲು! ಬಿಸಿಲಂತೂ ಕಂಡಪಟ್ಟೆ ಉಂಟು.
ಅಮ್ಮ, ಲೈಟ್ ಇಲ್ಲ.
ಲೈಟ್ ಇಲ್ಲ.
ಕಾಣಲ್ಲ.
ಹೌದಾ? ಲೈಟ್ ಇಲ್ಲ, ಬಾ. ನೋಡಿ, ಆ, ಮೇಲ್ಗಡೆ ಬಂದಿದ್ದೇನೆ ಇವಾಗ. ಬ್ಯಾಕ್ ಸೈಡ್ ಫುಲ್ ಕಾಡುಂಟು ಮನೆಯ. ಹಾಗೆ ಕೆಲಸ ನಡೀತಾ ಉಂಟು, ಇನ್ನೂ ಕೂಡ ತುಂಬಾ ಕೆಲಸ ಬಾಕಿ ಉಂಟು. ಹಾಗೆ ಆ, ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್.